ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇಂದು ಜೂನ್ ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಕೋಟೆ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಬ್ರಹ್ಮ ರಥೋತ್ಸವ ನಡೆಯುತ್ತಿದೆ. ಬನ್ನಿ, ಆ ಸ್ವಾಮಿಯ ಆಶೀರ್ವಾದ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗೋಣ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬ್ರಹ್ಮ ರಥೋತ್ಸವ ದೇವಾ ದೇವಸ್ಥಾನ, ಸ್ವಾಮಿಯ ಗರ್ಭಗುಡಿ ಹಾಗೂ ಅಮ್ಮನವ್ರದ್ದು ಆಂಜನೇಯ ಸ್ವಾಮಿ ಹಾಗೂ ಮಹಾಪ್ರಸಾದವನ್ನು ತೋರಿಸ್ತೇವೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರೊಟ್ಟಿಗೆ ಶೇರ್ ಮಾಡಿ. ಬ್ರಹ್ಮರಥೋತ್ಸವ ದೇವಸ್ಥಾನದ ಒಂದು ಪ್ರದಕ್ಷಿಣೆ ಬರುತ್ತೆ. ಸುಮಾರು ಈ ವಿಡಿಯೋನ ಹನ್ನೊಂದುವರೆ ಸಮಯದಲ್ಲಿ ಹಿಡ್ದಿರೋದು. ಗಣೇಶನೇ ಬಂದು ಈ ವಿಡಿಯೋನೆಲ್ಲ ಹಿಡಿತಿದ್ದಾನೆ. ಸೊ ನಾವು ಆಮೇಲೆ ಬಂದು ಜಾಯ್ನ್ ಆದ್ವಿ. ನೋಡಿ, ಬ್ರಹ್ಮ ರಥೋತ್ಸವದಲ್ಲಿ ಮಂಗಳವಾದ್ಯದೊಂದಿಗೆ ಬ್ರಹ್ಮ ರಥೋತ್ಸವ ನಡೀತಿದೆ. ಭಕ್ತಾದಿಗಳೆಲ್ಲರೂ ಸ್ವಾಮಿಯ ಬ್ರಹ್ಮ ರಥೋತ್ಸವವನ್ನು ಎಳೆಯುತ್ತಿದ್ದಾರೆ. ಗೋವಿಂದ ನಾಮ ಸ್ಮರಣೆಯನ್ನು ಮಾಡುತ್ತಾ ಬ್ರಹ್ಮ ರಥೋತ್ಸವವನ್ನು ಎಳೆಯುತ್ತಿದ್ದಾರೆ ಪ್ರತಿಯೊಬ್ಬರು. ನೋಡಿ, ಗಣೇಶ ಸೆಲ್ಫಿ ವಿಡಿಯೋ ತಕ್ಕೊಂಡು ಹಾಗೆ ಬ್ರಹ್ಮ ರಥೋತ್ಸವ ಎಳೀತಿದ್ದಾನೆ ನೋಡಿ. ಇವನೇ ಹೋಗಿ ಫಸ್ಟು ಈ ವಿಡಿಯೋನೆಲ್ಲ ತೆಗೆದಿದ್ದು, ಆಮೇಲೆ ನಾವು ಹೋಗಿ ಜಾಯ್ನ್ ಆದ್ವಿ. ಅಲ್ಲಲ್ಲಿ ರಥವನ್ನು ನಿಲ್ಲಿಸಿ ಮಹಾಮಂಗಳಾರತಿ, ಪೂಜೆ ಸಾಮಾನು ತಂದಿರೋರಿಗೆ ಪೂಜೆ ಮಾಡ್ತಾರೆ, ಹಣ್ಣು ಕಾಯಿ ತಂದಿರೋರಿಗೆ. ಮೇನ್ ರೋಡ್ ಕೂಡ. ಸೊ ಅಲ್ಲೆಲ್ಲ ಈಗ ವೆಹಿಕಲ್ಸ್ನೆಲ್ಲ ಬಂದ್ ಮಾಡಿ ಸೊ ಬ್ರಹ್ಮ ರಥೋತ್ಸವ ನಡೀತಿದೆ. ಇಲ್ಲಿ ಭಕ್ತವೃಂದ ಸ್ವಾ ಸ್ವಾಮಿಯ ಸ್ಮರಣೆಯನ್ನು ಮಾಡುತ್ತಿದೆ. ನೋಡಿ, ಬೆಳ್ಳಿ ರಥೋತ್ಸವ ಸ್ವಾಮಿಯದು. ಸುತ್ತಲೂ ಒಂದು ಪ್ರದಕ್ಷಿಣೆ ಬಂದಿದ್ದಾನೆ ನೋಡಿ, ಚೆನ್ನಾಗಿದೆಯಲ್ಲ ಶ್ರೀ ವೆಂಕಟರಮಣ ಸ್ವಾಮಿಯ ಬೆಳ್ಳಿಯ ರಥ ರಥ. ಇಲ್ಲಿ ಮಂಗಳವಾದ್ಯ ನಡೆಯುತ್ತಿದೆ. ದೇವಸ್ಥಾನದ ಪಕ್ಕದಲ್ಲಿರುವ ಮೇನ್ ರೋಡ್ ನೋಡಿ. ಎಲ್ಲರೂ ಭಕ್ತಾದಿಗಳೆಲ್ಲರೂ ನಾಮಸ್ಮರಣೆ ಮಾಡುತ್ತಾ, ಗೋವಿಂದನ ನಾಮಸ್ಮರಣೆ ಮಾಡುತ್ತಾ ಸ್ವಾಮಿಯ ರಥವನ್ನು ಎಳೆಯುತ್ತಿದ್ದಾರೆ. ಗಣೇಶ ಅಂತೂ ಸೆಲ್ಫಿ ವಿಡಿಯೋ ತಕ್ಕೊಂಡು ಎಳೀತಿದ್ದಾನೆ ನೋಡಿ. ಭಕ್ತಾದಿಗಳೆಲ್ಲ ಭಕ್ತಿ ಭಾವದಿಂದ ಸ್ವಾ ಸ್ವಾಮಿಯ ಸ್ಮರಣೆ ಮಾಡುತ್ತಾ ರಥವನ್ನು ಎಳೆಯುತ್ತಿದ್ದಾರೆ. ನಮ್ಮ ಸ್ನೇಹಿತರಾದ ಶ್ರೀನಿವಾಸ್ ಅವರು ಹಾಗೂ ನಮ್ಮಣ್ಣ ಮಾರ್ಕಂಡರಾವ್ ಮತ್ತು ನಮ್ಮ ಪರಿಚಯಸ್ಥರ ರಾಜೇಶ್ ಅವರು ಕೂಡ ಆ ಮೂವರು ಪಕ್ಕ ಪಕ್ಕನೆ ನಿಂತ್ಕೊಂಡು ರಥ ಎಳೀತಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ.
ನೋಡಿ, ಎಲ್ಲರೂ ಅಷ್ಟೇ, ಎಲ್ಲ ವಯಸ್ಸಾದವರು, ಮಕ್ಕಳು ಎಲ್ಲ ಬಂದಿದ್ದಾರೆ. ಸ್ವಾಮಿಯ ಬ್ರಹ್ಮ ರಥೋತ್ಸವದಲ್ಲಿ ಭಾಗಿಯಾಗಿದ್ದಾರೆ. ಇದು ಮೇನ್ ರೋಡು, ದೇವಸ್ಥಾನ ಒಂದು ಸುತ್ತ ಪ್ರದಕ್ಷಿಣೆ ಬರುತ್ತದೆ. ಮೇನ್ ರೋಡಲ್ಲಿ ಕೂಡ ವೆಹಿಕಲ್ಸ್ನೆಲ್ಲ ಬ್ಯಾನ್ ಮಾಡಿ ಸೊ ರಥನ ಎಳೀತಿದ್ದಾರೆ ನೋಡಿ. ಅಲ್ಲಲ್ಲಿ ನಿಲ್ಲಿಸಿ ಭಕ್ತಾದಿಗಳ ತಂದಿರುವ ಹಣ್ಣು ಕಾಯಿನ ಪೂಜೆ ಮಾಡಿ ಹಾಗೂ ಮಹಾಮಂಗಳಾರತಿ ಮಾಡಿದ್ದನ್ನ ನೀಡ್ ಮಾಡಿ ಭಕ್ತಾದಿಗಳಿಗೂ ನೀಡ್ತಿದ್ದಾರೆ. ಬ್ರಹ್ಮರಥೋತ್ಸವದ ಹಿಂಭಾಗದಲ್ಲಿ ಸ್ವಾಮಿಯ ಭಜನೆ ಹಾಗೂ ಕೀರ್ತನೆ ನಡೀತಿದೆ. ಅವರು ಒಂದು ಗ್ರೂಪ್ ಮಾಡ್ಕೊಂಡು ಸ್ವಾಮಿಯ ಭಜನೆ ಹಾಗೂ ಕೀರ್ತನೆಯನ್ನು ಮಾಡುತ್ತಿದ್ದಾರೆ. ರಥದ ಹಿಂಭಾಗ ಕೂಡ ಭಕ್ತಾದಿಗಳೆಲ್ಲ ರಥವನ್ನು ತಳ್ಳುತ್ತಿದ್ದಾರೆ. ತುಂಬ ಚೆನ್ನಾಗಿ ಸ್ವಾಮಿಯ ಭಜನೆ ಮಾಡುತ್ತಿದ್ದಾರೆಲ್ಲ.
ಈಗ ಬ್ರಹ್ಮರಥೋತ್ಸವವು ದೇವಸ್ಥಾನದ ಸಮೀಪವೇ ಬರುತ್ತಿದೆ. ಇನ್ನೇನು ಒಂದು ಪ್ರದಕ್ಷಿಣೆ ಮುಕ್ತಾಯದ ಹಂತದಲ್ಲಿದೆ. ನೋಡಿ, ದೇವಸ್ಥಾನದ ಸಮೀಪನೇ ಬಂದಿದೆ. ನೋಡಿ, ದೇವಸ್ಥಾನದ ರಾಜಗೋಪುರ. ಸೊ ಅಷ್ಟರಲ್ಲಿ ನಾವು ಕೂಡ ಜಾಯ್ನ್ ಆದ್ವಿ. ನಾನು, ಗೌರಿ, ರಾಮಕೃಷ್ಣ, ನಾವು ಮೂವರು ಕೂಡ ಬಂದ್ವಿ. ಆಗಲೇ ಮಾರ್ಕಂಡ, ಗಣೇಶ ಇಬ್ಬರು ಬಂದಿದ್ದರು. ಸೊ ಈಗ ನಾವು ಜಾಯ್ನ್ ಆಗಿ ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡು ನಾವು ಕೂಡ ಬ್ರಹ್ಮರಥೋತ್ಸವ ಸ್ವಲ್ಪ ದೂರ ಎಳೆದ್ವಿ. ತುಂಬ ಖುಷಿ ಆಯಿತು ದೇವ್ರನ್ನ ದರ್ಶನ ಮಾಡಿ, ತುಂಬ ಚೆನ್ನಾಗಿತ್ತು. ನೋಡಿ, ನಾನು ಗೌರಿ ಇಬ್ಬರು ಪಕ್ಕ ಪಕ್ಕನೇ ನಿಂತಿದ್ದೀವಿ. ಸೊ ಪುರೋಹಿತರೆಲ್ಲ ದೇವರ ಶ್ಲೋಕವನ್ನು ಪಠಿಸಿದ್ದರು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ ಆ ವೆಂಕಟೇಶ್ವರ ಸ್ವಾಮಿ ಹಾಗೂ ಪದ್ಮಾವತಿ ಮಹಾಲಕ್ಷ್ಮಿ ಅಮ್ಮನವರಿಗೆ. ನೋಡಿ, ನಾನು ಗೌರಿ ಇಬ್ಬರು ರಥ ತಳ್ತಾ ಇದ್ದೀವಿ. ದೇವರ ನಾಮಸ್ಮರಣೆಯನ್ನು ಮಾಡುತ್ತಾ.
ಸ್ಟ್ರೈಟ್ ಆಗಿ ಸ್ಟ್ರೈಟ್ ಆಗಿ ಹಿಂಗ್ ಹೋಗುತ್ತೆ,
ನೋಡಿ, ಮಾರ್ಕಂಡ ಕೂಡ ದೇವರ ರಥ ತಳ್ತಾರೆ.
ಹಿಂಗ್ ಹೋಗುತ್ತೆ, ಹಿಂಗ್ ಹೋಗ್ಬೇಕು. ತಡೀರಿ, ಅದು ಎಳಿತಾರೆ. ತಡಿ ತಡಿ, ಏ ಎಳಿತಾರೆ ತಡಿಯೋ.
ನೋಡಿ, ಗೌರಿ ಕೂಡ ಹಿಂಭಾಗದಲ್ಲಿ ನಿಂತವ್ರೆ ಈಗ ರಥವನ್ನು ತಳ್ಳಲು.
ನೋಡಿ ಪುಟ್ಟ ಬಾಲಕ ನೋಡಿ ರಥದ ತಾವೇ ರಥದ ಮೇಲೆ ನಿಂತವ್ರೆ, ಎಷ್ಟು ಚೆನ್ನಾಗಿದೆ ಅಲ್ಲ ನೋಡಿ. ಈಗ ಪಾದುಕೆನ ದೇವಸ್ಥಾನಕ್ಕೆ ಕೊಂಡೊಯ್ತಿದ್ದಾರೆ. ಈಗ ಬೆಳ್ಳಿ ರಥೋತ್ಸವವು ಯಥಾಸ್ಥಳಕ್ಕೆ ಮರಳುತ್ತಿದೆ. ಇಲ್ಲೂ ಕೂಡ ಆಮೇಲೆ ಬರುವ ಭಕ್ತಾದಿಗಳೆಲ್ಲ ಸ್ವಾಮಿಯ ದರ್ಶನವನ್ನು ಪಡೆದುಕೊಳ್ಳಬಹುದು. ಸಾಯಂಕಾಲ ಕೂಡ ಓಪನ್ ಇಕ್ಕಿರ್ತಾರೆ. ಸೊ ನಾನು ಗೋಡಿ ಗೌರಿ ಮಹಾಮಂಗಳಾರತಿ ತಗೊಂಡ್ವಿ ಹಾಗೂ ಫೋಟೋ ಹಾಗೂ ವಿಡಿಯೋನ ತೆಗೆಸ್ಕೊಂಡ್ವಿ. ಸೊ ನಾವು ಸಹ ಈ ದೇವಾಲಯಕ್ಕೆ ಬಂದು ಸ್ವಾಮಿಯ ಬ್ರಹ್ಮ ರಥೋತ್ಸವವನ್ನು ವೀಕ್ಷಿಸಿದ್ದೇವೆ ಎಂದು. ನೋಡಿ ರಾಮಕೃಷ್ಣ ಕೂಡ ಜಾಯ್ನ್ ಆದ. ನೋಡಿ ಮತ್ತೊಮ್ಮೆ ಆ ಸ್ವಾಮಿಯ ದರ್ಶನ ಪಡೆದುಕೊಳ್ಳಿ. ಬ್ರಹ್ಮ ರಥೋತ್ಸವ ಮುಗಿದ ನಂತರ ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಮಹಾಪ್ರಸಾದದ ವಿನಿಯೋಗ. ಸ್ವತಃ ಪುರೋಹಿತರೇ ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಪ್ರಸಾದವನ್ನು ಬಡಿಸುತ್ತಾರೆ. ತ ಆಮೇಲೆ ನೀರು ಮಜ್ಜಿಗೆ ಪಾನಕ ಕೂಡ ಕೊಡ್ತಾರೆ. ಅಲ್ಲಿ ಎದುರುಗಡೆ ಕೊಳಗದಲ್ಲಿ ಇಟ್ಕೊಂಡಿದ್ದಾರೆ ಎರಡು ಕಡೆ. ನೋಡಿ ಗಣೇಶ, ನಾನು, ಗೌರಿ, ನಾವು ನಾಲ್ಕು ಜನ ಕೂತಿದ್ವಿ. ಮಾರ್ಕಂಡ ಎಲ್ಲ ದರ್ಶನ ಮಾಡ್ತಾವ್ರೆ, ಅವರು ಕೂಡ ಬರ್ತಾರೆ. ದೇವಸ್ಥಾನ ದೇವಸ್ಥಾನದ ಹಿಂಭಾಗ ಇದು ನೋಡಿ. ನಾವು ಆ ಕಡೆ ಆಂಜನೇಯ ಸ್ವಾಮಿ ಪ್ರಸಾದ ಕೊಡ್ತಿದ್ದೇವೆ. ಇಲ್ಲಿ ಮಹಾಲಕ್ಷ್ಮಿ ಅಮ್ಮನವರ ಮುಂಭಾಗದಲ್ಲಿ ಕೂಡ ಭಕ್ತಾದಿಗಳೆಲ್ಲರಿಗೂ ಸಾಲಲ್ಲಿ ಕೊಡ್ತಿದ್ದಾರೆ. ಸೊ ಮಹಾಪ್ರಸಾದವನ್ನು ಸ್ವೀಕರಿಸಲು ಕೈಲಾಗದೇ ಇರೋರು ಕುರ್ಚಿ ಮೇಲೆ ಕೂಡ ಕುಳಿತಿದ್ದಾರೆ. ಬೃಂದಾವನ ಮುಂಭಾಗದಲ್ಲೂ ಸ್ವಲ್ಪ ಜಿಡಿ ಮಳೆ ಇರೋದ್ರಿಂದ ಕೂತಿಲ್ಲ, ಇಲ್ಲ ಅಲ್ಲೂ ಕೂತ್ಕೊಂಡು ಅಲ್ಲೂ ಕೂಡ ಪ್ರಸಾದ ಬಡಿಸುತ್ತಾರೆ. ಗರ್ಭಗುಡಿ ನೋಡಿ, ಇಲ್ಲೂ ಕೂಡ ಬಂದಿರೋ ಭಕ್ತಾದಿಗಳೆಲ್ಲರಿಗೂ ಇಲ್ಲೂ ಕೂಡ ಪ್ರಸಾದವನ್ನು ಬಡಿಸುತ್ತಾರೆ. ಸೊ ಆಮೇಲೆ ಸ್ವಾಮಿಯ ದರ್ಶನ ಮಾಡಿಸುತ್ತೇವೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅಮ್ಮನವರು ಹಾಗೂ ವೆಂಕಟೇಶ್ವರ ಸ್ವಾಮಿದು ಡೋರು ಕ್ಲೋಸ್ ಇದೆ. ಪ್ರಸಾದ ಆದ ನಂತರ ಮತ್ತೆ ಓಪನ್ ಮಾಡ್ತಾರೆ. ದೇವಸ್ಥಾನದ ರಾಜಗೋಪುರ, ದೇವಾಲಯದ ಮುಂಭಾಗ ನೋಡಿ ಗರುಡಗಂಬ. ಸೊ ಈಗ ಒಂದು ಪ್ರದಕ್ಷಿಣೆ ಬಂದೆ, ಎಲ್ಲ ಕಡೆ ವಿಡಿಯೋ ಮಾಡ್ಕೊಂಡು ನಾನು. ನೋಡಿ ಇಲ್ಲೂ ಕೂಡ ಭಕ್ತಾದಿಗಳೆಲ್ಲ ಕುಳಿತಿದ್ದಾರೆ.
ನೋಡಿ, ಗಣೇಶ, ಗೌರಿ, ರಾಮಕೃಷ್ಣ ಕೂತವ್ರೆ. ಸೊ ನಾನು ವಿಡಿಯೋ ಮಾಡೋಕ್ಕೋಗಿದ್ದೆ. ಶ್ರೀ ಆಂಜನೇಯ ಸ್ವಾಮಿ, ಜೈ ರಾಮ್, ಶ್ರೀರಾಮ್, ಜೈ ಜೈ ರಾಮ್. ದರ್ಶನ ಮಾಡಿಕೊಳ್ಳಿ ಆ ಆಂಜನೇಯ ಸ್ವಾಮಿದು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ. ನೋಡಿ, ಇಲ್ಲಿ ಭಕ್ತಾದಿಗಳೆಲ್ಲರಿಗೂ ಪ್ರಸಾದವನ್ನು ಇಟ್ಕೊಂಡಿದ್ದಾರೆ ಬಡಿಸಲು. ಈಗ ಎಲೆಯನ್ನು ಇಟ್ಟಿದ್ದಾರೆ. ಗೌರಿ ಗಣೇಶ ನೋಡಿ ಟಾಟ ಮಾಡ್ತಾರೆ. ನೋಡಿ, ಮಾರ್ಕಂಡ ರಾಮಕೃಷ್ಣ ಕೂಡ ಕೂತಾರೆ. ಮೊದಲಿಗೆ ಹೆಸರುಬೇಳೆ ಅಂದರೆ ಕೋಸಂಬರಿ, ಪುಳಿಯೋಗರೆ ಬಡಿಸ್ತಾ ಇದ್ದಾರೆ. ತದನಂತರ ಮಾವಿನ ಹಣ್ಣಿನ ಶ್ರೀಕರಣೆ, ಆಮೇಲೆ ಬಿಸಿಬೇಳೆಭಾತು, ಮೊಸರನ್ನ ಸಹ ಬಡಿಸಿದ್ರು. ಆ ವಿಡಿಯೋ ಸ್ಲಿಪ್ ಆಗಿದೆ, ದಯವಿಟ್ಟು ಸಕ ಸಹಕರಿಸಿ. ಸೊ ಊಟ ಆದ ನಂತರ ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಬಾಳೆಹಣ್ಣನ್ನ ನೀಡ್ತಾ ಇದ್ದಾರೆ ಪ್ರಸಾದ ರೂಪದಲ್ಲಿ. ಸೊ ನಾನು ಕೂಡ ಬಾಳೆಹಣ್ಣು ಇಸ್ಕೊಂಡೆ. ನೋಡಿ, ಈಗ ಗಣೇಶ ಕೂಡ ಬಂದ ಬಾಳೆಹಣ್ಣು ಇಸ್ಕೊಳ್ಳೋಕ್ಕೆ. ನೋಡಿ, ಸ್ವಾಮಿಯ ರಥೋತ್ಸವ. ಸೊ ಬಿಸಿಲಲ್ಲಿ ಬೆಳಕಲ್ಲಿ ಏನು ಕ್ಲಿಯರೆನ್ಸ್ ಆಗಿ ಕಾಣಿಸಲ್ಲ. ಗ್ಲಾಸ್ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಈಗ ನೀರು ಮಜ್ಜಿಗೆ ಪಾನಕನ ಎಲ್ಲ ಕೊಡ್ತಾ ಇದ್ದಾರೆ. ನೋಡಿ, ಆಗಲೇ ಗೌರಿ ಪಾನಕ ಇಸ್ಕೊಂಬಂದರು, ಪಾನಕ ಇಸ್ಕೊಂಡು ಕುಡಿತಿದ್ದಾರೆ. ಬನ್ನಿ ಈಗ ಸ್ವಾಮಿಯ ದರ್ಶನ ಪಡೆದುಕೊಳ್ಳೋಣ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತ ಪ್ರದಾನ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ನಮಃ. ನೋಡಿ, ಗರ್ಭಗುಡಿಯ ಶ್ರೀ ವೆಂಕಟರಮಣ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ತುಂಬ ಚೆನ್ನಾಗಿದೆ ಅಲ್ಲ. ಈಗ ಸ್ವಾಮಿಗೆ ಆರತಿಯನ್ನು ಮಾಡುತ್ತಾರೆ. ನಾನು ಗೌರಿ ಇಬ್ಬರು ಆರತಿ ತಗೊಂಡ್ವಿ.
ಹಾಗೂ ತೀರ್ಥ ಪ್ರಸಾದವನ್ನು ಕೂಡ ಸ್ವೀಕರಿಸಿದ್ವಿ. ನೋಡಿ, ಗಣೇಶ ಕೂಡ ಬಂದಿದ್ದಾನೆ. ಸುಮಾರು ಎರಡೂವರೆ ಎರಡೂವರೆ ಈಗ. ದೇವಸ್ಥಾನದ ಸುತ್ತಲೂ ಕೂಡ ವಿಡಿಯೋ ಮಾಡಿದ್ದೀನಿ. ಶ್ರೀನಿವಾಸ ವೆಂಕಟರಮಣ ಸ್ವಾಮಿಯ ದೇವಾಲಯದ ಮುಂಭಾಗ. ಸೊ ಆಗಲೇ ತೋರಿಸಿದ್ನಲ್ಲ, ಆಗಲೇ ಕ್ಲೋಸ್ ಇತ್ತು. ಅಲ್ಲೆಲ್ಲ ಭಕ್ತಾದಿಗಳೆಲ್ಲ ಅಲ್ಲೂ ಸಹ ಕೂತಿದ್ರು. ಅಲ್ಲೂ ಕೂಡ ಪ್ರಸಾದವನ್ನು ನೀಡುತ್ತಾರೆ. ಸೊ ಇಲ್ಲೂ ಕೂಡ ಈಗ ಪ್ರಸಾದ ಕೊಡ್ತಿದ್ದಾರೆ. ತಾಯಿ ಮಹಾಲಕ್ಷ್ಮಿ ಅಮ್ಮನವರ ದರ್ಶನ ಮಾಡಿಕೊಳ್ಳಿ. ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೊ ನಾನು ಗೌರಿ ದೇವಸ್ಥಾನದ ಗರುಡಗಂಬ ಬಳಿ ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡ್ವಿ. ನಾವು ಕೂಡ ಈ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಸೊ ಈ ಬ್ರಹ್ಮರಥೋತ್ಸವ ಹಾಗೂ ಶ್ರೀ ಪ್ರಸನ್ನ ಕೋಟೆ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಬಗ್ಗೆ ಕೂಡ ನಿಮಗೆ ಏನಾದರೂ ಗೊತ್ತಿದ್ದರೆ ಅಥವಾ ನೀವು ಎಂದಾದರೂ ಈ ದೇವಸ್ಥಾನಕ್ಕೆ ಭೇಟಿ ನೀಡಿದರೆ ನೀಡಿದ್ದರೆ ಅದನ್ನು ಸಹ ತಿಳಿಸಿ. ನೀವೇನಾದರೂ ಹೊಸಬರಾಗಿ ದಯವಿಟ್ಟು ಈ ದೇವಸ್ಥಾನಕ್ಕೊಮ್ಮೆ ಭೇಟಿ ನೀಡಿ ಆ ಸ್ವಾಮಿ ಆಶೀರ್ವಾದ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ. ಒಮ್ಮೆ ಬಂದರೆ ಈ ದೇವಸ್ಥಾನಕ್ಕೆ ಪದೇ ಪದೇ ಬಂದು ಸ್ವಾಮಿಯ ದರ್ಶನ ಪಡೆದುಕೊಳ್ಳಬೇಕು ಎನ್ನಿಸುತ್ತದೆ. ಧನ್ಯವಾದಗಳು.